ಅಯ್ಯ, ಇಲ್ಲೇ ಹೋಯ್ತಾನೆ ಈ ಹುಡ್ಗ ಯಾರು? ಇವನ್ ಜೊತೆನೆ ಆಡಕ್ ಹೋಗ್ತೀನಿ ನಾನುವೇ ಇವತ್ತು. ಏ ಹುಡ್ಗ, ಏ ಹುಡ್ಗ, ನಿಂತ್ಕ.
ಇದ್ಯಾರಪ್ಪ ನನ್ನ ನಿಂಗ್ ಕೂಗಕತ್ತಾರ? ನೀನಾ?
ಏಯ್ ಏಯ್, ನಾನ್ ನಿಂಗೆ ಗೊತ್ತಾ? ನಾನ್ ನಿಂಗೆ ಗೊತ್ತಾ? ಆದ್ರೆ ನೀನೇ ನಂಗೆ ಗೊತ್ತಿಲ್ಲ ಕಲ. ಯಾರ್ಲ ನೀನು? ಯಾರ್ಲ ನೀನು?
ಇದೇನಪ್ಪ ಇದು? ಇವನು ಹೊಸ್ದಾಗ್ ಕೇಳಕತ್ತಾನ, ನಾನ್ ನಿಂಗ್ ಗೊತ್ತಾ, ನಾನ್ ನಿಂಗ್ ಗೊತ್ತಾ ಅಂತೇಳಿ. ಇವನು ಹುಚ್ಚ ಮಗ ಅಂತೇಳಿ, ಹುಚ್ಚ ಅಂತೇಳಿ ಸುಳ್ಳು ಹೇಳ್ಕೊಂಡು ತಿರ್ಗಾಡ್ತಿದ್ದ ಅಲ್ಲ. ನಾಳೆದೆಲ್ಲ ನೆನಪೆಲ್ಲ ಹೋಗ್ಬಿಡ್ತಾ ಬೈಲ ಗುದ್ದಿದ್ದು ಗುಮ್ಮದ ತಕ್ಷಣನೇ. ಏನಾಗಿರ್ಬೋದು? ಏ, ನಾನು ನಿನ್ ದೋಸ್ತಕಲ, ನಿಂಗ್ ಗೊತ್ತಿಲ್ಲೇನ?
ಅಯ್ಯ ಅಯ್ಯ, ನೀನ್ ನನ್ನ ದೋಸ್ತನ? ನೀನ್ ನನ್ನ ದೋಸ್ತನ? ಹಂಗಾದ್ರೆ ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
ಏ, ನಾನು ಕಲ ಪುರ್ಸತ್ಮ, ಪುರ್ಸಿ ಪುರ್ಸಿ.
ಅಯ್ಯ ಪುರ್ಸಿ, ನಂಗ ನೆನಪೇ ಬಂದಿಲ್ಲ ನೋಡು. ನಿನ್ನ ಪೆಂಡು, ನಿನ್ನ ಪೆಂಡು. ನಡಿ ನಡಿ ಓಮ, ಕುಂಟೆ ಪಿಲ್ಲಾಡುಮ ನಡಿ.
ನನ್ನ ಮಗನ ಹೆಂಗಾದ್ರೂ ಮಾಡಿ ಹೆಂಗಿದ್ರು ಹಳೆದೆಲ್ಲ ನೆನಪಿಲ್ಲ ಅನ್ಸುತ್ತ. ನೇರ್ಲಂಗ್ ಕೇಳಕ್ ಕರ್ಕೊಂಡು ಹೋಗ್ಬಿಟ್ರೆ ಹೆಂಗಿರ್ತಾವ ನೀಲಿ ಹಣ್ಣು. ಕಿತ್ಕೊಂಡ್ ಬರುಮ, ಹೆಂಗಾರು ಮಾಡಿ ಬಚಾಯಿಸ್ಕೊಂಡು ಇವನ್ನ ಕರ್ಕೊಂಡು ಹೋಮ. ನಾವು ಹೋದ್ರ ಎಟ್ಕಕ್ಕಿಲ್ಲ ನಮ್ಗ, ಇವನಾದ್ರ ಉದ್ದಕವನ. ಹೆಂಗಾದ್ರೂ ಮಾಡಿ ಕರ್ಕೊಂಡು ಹೋಗಿ ಹೋಯ್ತೀನಿ. ನೀಲಿ ಹಣ್ಣು ಕಿತ್ಕೊಂಬತ್ತೀನಿ, ನೀಲಿ ಹಣ್ಣು.
ಅಯ್ಯ, ನನ್ನ ದೋಸ್ತ ನಗಕತ್ತಾನ, ನನ್ನ ದೋಸ್ತ ನಗಕತ್ತಾನ. ಪುರ್ಸಿ ಪುರ್ಸಿ, ಕುಂಟೆ ಪಿಲ್ಲಾಡುಮ ನಾನು ನೀನು. ಇನ್ನ ಯಾರ್ಯಾರು ನಿಮ್ ಪೆಂಡು ಎಲ್ಲಾರನ್ನೂ ಕರ್ಕೊಂಬ, ಕುಂಟೆ ಪಿಲ್ಲಾಡ್ಕೊಮ್ಮ.
ಏ, ನಿನ್ನ ಹೆಸ್ರೇನು? ನಂಗೆ ಗೊತ್ತೇ ಆಗಿಲ್ಲಲ್ಲ.
ಏ, ನಮ್ಮವ್ವ ನನ್ನ ಸುಂದ ಸುಂದ ಅಂತಾಳೆ. ಸುಂದ್ರ ಸುಂದ್ರ ಸುಂದ ಸುಂದ.
ಏ, ಸುಂದರ ಚೆನ್ನಾಗಿಲ್ಲ. ನಾನ್ ನಿಮ್ಗ ಅಲ್ಬೀರ ಅಂತ ಕಟ್ತೀನಿ. ಚಂದ ಐತೆ ನೋಡು ಅಲ್ಬೀರ ಅನ್ನೋದು.
ಅಯ್ಯ, ಅಲ್ವೀರನ? ಹಂಗಂದ್ರೆ ಹಂಗಂದ್ರೆ?
ಹಾ, ಹಂಗಂದ್ರೆ ಏನೂ ಇಲ್ಲ, ಚಂದ ಐತೆ ಹೆಸರು. ನಿನ್ನ ಹೆಸರು ಏನು ಅಂತ ಯಾರು ಊರಾಗ ಕೇಳಿದ್ರೆ ಅಲ್ಬೀರ ಅನ್ಬೇಕು, ಸರಿ ಏನಾ?
ಹ್ಞೂ, ನಮ್ಮವ್ವ ನನ್ನ ಸುಂದ್ರ ಅಂತ ಕರಿತಿದ್ಲು. ನೀನು ನನ್ನ ಅಲ್ಬೀರ ಅಂತ ಕಟ್ಟಿ, ನಾನು ಅದನ್ನೇ ಹೇಳ್ಕೊಂಬತ್ತೀನಿ. ಎಲ್ಲರ ಕಿತ್ ಜೊತೆನೂ ಅಲ್ಬೀರ ಅಂತಾನೆ ಹೇಳ್ಕೊಂಬತ್ತೀನಿ, ಸರಿ ಏನಾ? ನಡಿ ನಡಿ, ಈಗ ಕುಂಟೆ ಪಿಲ್ಲೆ ಆಡಕ್ಕೊಮ್ಮ. ಯಾರ್ಯಾರು ಬರ್ತಾರ ಹುಡುಗರು ಎಲ್ಲಾರನ್ನು ಕರ್ಕೊಂಬ, ಓಮ, ಕುಂಟೆ ಪಿಲ್ಲೆ ಆಡಮ್ಮ.
ಹ್ಞೂ, ಬಾ, ಕುಂಟೆ ಪಲ್ಯ ಆಡಿಸ್ತೀನಿ. ಆದ್ರೆ ನಾನು, ನೀನು ಮತ್ತ ಅವನವನಲ್ಲ ತಿಪ್ಪೆ ಎಲ್ಲಾರು ಇವತ್ತು ಒಂದ್ ಹಣ್ಣು ತೋರಿಸ್ಕೊಡ್ತೀನಿ ಬಾ ನಿನ್ಗ. ಒಂದ್ ಹಣ್ಣು ಬಾಳ ಬೇಸೈತಿ, ತಿನ್ನಕ ಸಖತ್ತಾಗೈತಿ. ಅದು ನೀಲಿ ಹಣ್ಣು, ನೀಲಿ ಹಣ್ಣು. ಅದನ್ ಕಿತ್ಕೊಬರ್ಕೋಮ.
ನೀಲಿ ಅಣ್ಣ ಹಂಗಂದ್ರೆ ಹೆಂಗ್ ತಿನ್ನೋದದು?
ಏ, ನಾನ್ ಹೇಳ್ಕೊಡ್ತೀನಿ ಬಾ ನಿಂಗ. ಹೆಂಗ್ ಕೀಳೋದು, ಹೆಂಗ್ ಕಿತ್ಕೊಡೋದು, ಹೆಂಗ್ ತಿನ್ನೋದು ಅಂತ ಪ್ರತಿಯೊಂದು ಹೇಳ್ಕೊಡ್ತೀನಿ ಬಾ. ಅವ್ನ್ ತಿರ್ಪೆ ಕರ್ಕೊಂಬ ಬಾ.
ಹ್ಞೂ, ನಡಿ ನಡಿ, ನಾನು ಬರ್ತೀನಿ, ನಾನು ಬರ್ತೀನಿ, ನಡಿ ನಡಿ.
ಲೋ ತಿರ್ಪೆ, ಲೇ ತಿರ್ಪೆ, ಏ ತಿರ್ಪೆ, ನೋಡ್ಲೆ ಇಲ್ಲಿ ಹೊಸ ಫ್ರೆಂಡ್ ನಂಗೆ. ಇವನ್ನ ಕರ್ಕೊಂಡು ಇವತ್ತು ನೀಲಿ ಅಂತ ಕೇಳ್ಕೊಮ. ಲೋ ಲೋ, ಏ ಪುರ್ಸಿ, ನಿನ್ಗೇನ್ಲ ಹುಚ್ಚಿಡ್ದೈತೇನ್ಲ? ಇವ್ನು ಕರ್ಕೊಂಬಂದಿದ್ಯಲ್ಲ. ಏ ಬಂದೇ ಇರು, ನಿನ್ನ ಹತ್ರಕ್ಕ ಒಂದ್ ಮಾತಾಡ್ಬೇಕು. ಏ ಪ- ತಿರ್ಪೆ, ಇವನ್ಗೆ ಹಳೇದ್ ಯಾವ್ದು ನೆನ್ಪಿಲ್ಲಕಲ್ಲ. ಇವನು ನಿಜವಾಗ್ಲೂ ಚಿಕ್ಕ ಹುಡುಗರು ಆಡ್ದಂಗ ಆಡಕತ್ತಾನ. ಅದಕ್ಕೆ ಹೇಳಕತ್ತಾನಿ, ಹೆಂಗಿದ್ರುವೆ ನೀಲಿ ಹಣ್ಣು ಕೀಳಕೊಮ್ಮ ಅನ್ಕೊಂಡಿದ್ವಲ್ಲ, ಹೋಗಿ ಕಿತ್ಕೊಂಡು ಬಂದ್ಬಿಡುಮ್ಮ. ಇವನು ಸಿಗಕಂದ್ರ ಇವನನ್ ಬಿಟ್ಬಿಟ್ಟು ಓಡ್ ಬಂದ್ಬಿಡುಮ್ಮ ನಮ್ಮ, ಸರಿ ಏನ? ಲೋ, ನಾನ್ ಬಾಯಾನೆ ಪಟ್ಬಿಟ್ಟಿದ್ದೆ ಕಲ. ಇವನು ಹುಚ್ಚುಳ ಮಗ ಅಂತೇಳಿ ಸುಳ್ಳು ಹೇಳ್ಕೊಂಬಂತಿದ್ದ ಊರಾಗೆಲ್ಲ. ನಮ್ಮಪ್ಪ ಅಂತೂ ಬಾಳ ಗುಣಗಾನ ಮಾಡೋನ ಇವನ್ನ, ಅಂತ ನನ್ ಮಗ ಇಂಥ ನನ್ ಮಗ ಅಂತೇಳಿ ನನ್ನ ಎದುರಿಗೆ ಬೈಯಕತ್ತಿದ್ದ ನಮ್ಮಪ್ಪ. ನೀನೇನಾದ್ರೂ ಇಂಥ ಬುದ್ಧಿ ಕಲಿಬೇಕು, ಮೆಟ್ಟ ಮೆಟ್ಟರಿ ಮೆಟ್ಟು ಹೊಡಿತೀನಿ ಮಗನ ಅಂತ ಹೇಳ್ತಿದ್ದ. ಅದಕ್ಕೆ ಇವನು ಕರ್ಕೊಂಬಂದ್ಬಿಟ್ಟಿಯಲ್ಲ, ನಂಗೊಂಥರ ಶಾಕ್ ಆದಂಗ ಬಿಡ್ತು ಕಲ. ಅದಕ್ಕೆ ಈಗ ಪುರ್ಸಿ, ಅದಕ್ಕೆ ನಾನು ಫುಲ್ ಶಾಕ್ ಆಗ್ಬಿಟ್ಟ, ತಲೆ ಮೆಂಟ್ಲಾದಂಗ ಆಗ್ಬಿಡ್ತು ನಂಗ ನೋಡು. ಲೇ ತಿರ್ಪೆ, ಏನು ಗೊತ್ತಾಗಕ್ಕಿಲ್ಲ, ನಡಿ ಹೋಮ ಸುಮ್ಕ. ಹೆಂಗಿದ್ರುವೆ ಅಲ್ಲಿ ಆ ದೊಡ್ಡಣ್ಣ ಕಾಯಕತ್ತಿರ್ತಾನ, ಅವ್ರ ನೇರ್ಲೆ ಗಿಡವ, ನಾವು ಜಗ್ಗಿ ಕಿತ್ಕೊಂಡು ಓಡ್ ಬಂದ್ಬಿಡುಮ. ಬೇಕಾದ್ ಸಿಗಕಂಡ್ರೆ ಇವನ್ ಸಿಗಕಲ್ಲಿ, ಹೆಂಗಾರು ಬಡ್ಸ್ಕೊಳ್ಳಿ ಉತ್ ನನ್ ಮಗ. ಹ್ಞೂ ಸರಿ ಕಲ, ನೀನ್ ಮುಂದಕ್ಕೆ ಹೋಗು, ನಮ್ಮ ಅವ್ವಂಗೆ ಏನಾರು ಸುಳ್ಳು ಹೇಳಿ ಬರ್ತೀನಿ ನಾನು. ಓಡು ಓಡು ಬೇಗ. ಹ್ಞೂ ಸರಿ ಕಲ, ಹೋಗಿರ್ತೀನಿ, ಬೇಗ ಬಾ. ಎಲ್ ಬೇಡ, ನಡಿ ಹೋಮ.
<laughs> ಎಲ್ಗಮ್ಮ ಎಲ್ಗಮ್ಮ ನೀಲಿ ಹಣ್ಣು ತಿನ್ನಕ್ ತಾನೆ? ನಂಗೂ ನೀಲಿ ಹಣ್ಣು ನಂಗೂ ಕೊಡ್ಬೇಕು, ನಂಗೂ ಕೊಡ್ಬೇಕು.
ಏನ್ ನಿನಗ್ ಕೊಡ್ದಂಗೆ ಇರ್ತೀನಲ್ಲ ಮಚ್ಚಿ, ನಡಿ ಹೋಮ.
ಹೆಂಗ್ ಹೋಗೋದು ಹೆಂಗ್ ಹೋಗೋದು?
ಏನ ತೋರಿಸ್ತೀನಿ ನಡಿಯಪ್ಪ ದಾರಿಯ.
ಹ್ಞೂ ಸರಿ ಆಯ್ತು, ಬಾವಮ್ಮ ಬಾವಮ್ಮ.
ಇದ್ಯಾಕ್ಲ ತಿಪ್ಪೇಶ, ಎಲ್ಗೋ ಹೋಗಕ್ ನಿಂತು ಬಿಟ್ಟಿ ಆಗ್ಲಿಯೇ? ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಮೂರತ್ತು ಕುಣಿದೀಯ ನಿಂಗ, ಎಲ್ಲಿಗೆ ಹೋಗ್ತಿದ್ಯಲ್ಲ?
ಅಮ್ಮೋಯ್ ಅಮ್ಮೋಯ್, ನಾನು ಆಡಕ್ ಹೋಯ್ತೀನಮ್ಮ. ಅಮ್ಮೋಯ್ ಅಮ್ಮೋಯ್, ಪ್ಲೀಸ್ ಅಮ್ಮ, ನಾನು ಆಡಕ್ ಹೋಯ್ತೀನಿ.
ಏ ನೀರ್ ತರಗ ಹೋಗಿ ನೀರ್ ತರಬೇಕು ಮನ್ಯಾಗ. ಒಂದ್ ತೊಟ್ಟು ನೀರಿಲ್ಲ, ನೀರ್ ತರದ್ ಬಿಟ್ಟು ಕುಣಿಯಕ್ ಹೋದನಂತ. ಎಲ್ಗ ಆಡಕ್ ಹೋಗದ ನೀನು? ಆಡಕ್ ಹೋಗಿ ಎಲ್ಲಾರ ಕೈಲೂ ನಮ್ಗ ಉಗುಳಿಸ್ತಿ. ನಿಮ್ಮಪ್ಪ ಭದ್ರ ಅಂತ ಫುಲ್ can ಹಾಕ್ತಾನ, ಮುಚ್ಕೊಂಡ್ ಕುಂದ್ರು ಮನೆ ಹತ್ರ. ನೀ ಎಲ್ಲಿ ಹೋಗ್ಬೇಡ ನೀನು.
ಅಮ್ಮೋಯ್ ಅಮ್ಮೋಯ್, ಪ್ಲೀಸ್ ಮಮ್ಮಿ, ಪ್ಲೀಸ್ ಮಮ್ಮಿ, ಹೊರಗಡೆ ಹೋಗ್ತೀನಮ್ಮೋಯ್.
ನಿನ್ನ ಇಂಗ್ಲೀಷ್ ಮೂರು ಮಕ್ಕ ಜೋಡ್ ಸಿಗಾಕ. ಯಾವ ಇಂಗ್ಲೀಷ ಮಮ್ಮಿ ಅನ್ನೋದು? ಅವ್ವ ಅನ್ನೋ ಇಲ್ಲ ಅಮ್ಮ ಅನ್ನೋ. ಯಾವ್ದೋ ಪಾರಿನವ್ರ ಊಟ ಬಂದಾರಂಗ ಆಡ್ತೀಯಲ್ಲ. ಏ
ನೀನೇನ್ ಮಮ್ಮಿ, ಎಲ್ಲಾರು ಮಮ್ಮಿ ಏನು ಅಂತ ಹೇಳ್ಕೊಟ್ರು, ನೀನು ಅವ್ವ ಅನ್ನು ಅಮ್ಮನು ಅಂತೆ. ಹಳೆ ಕಾಲದವ್ರ ತರನೇ ಇರ್ತೀಯಲ್ಲ, ಮಮ್ಮಿ ಅಂತ ಸುಮ್ಕ. ಆ.
ಲೇ ಮಗನ, ಮೆಟ್ಟ ಮೆಟ್ಟರಿರ್ತಾವ ನೋಡು. ಅಮ್ಮ ಅಂದ್ರ ಭಾಳ ಬೇಸಿರ್ತಾವ. ಮಮ್ಮಿ ಅಂತ ಮಮ್ಮಿ, ನಾನೇನು ದೇವ್ ಕೆಟ್ಟೋದ್ನಜ? ಮಮ್ಮಿ ಅಂದ್ರೆ ದೇವ ಅಂತ ನನಗೂ ಗೊತ್ತೈತಿ. ಮೆಟ್ಟರಿ ಮೆಟ್ಟ ಕೊಡ್ತಾ ಬಿಡ್ತೀನಿ ನೋಡು ನಟವಾಗಿ ಅಮ್ಮ ಅಂತಾನು.
ಏ ಬಾಲೆ, ಏನು ನನ್ನ ಮಗನಿಗೆ ನೀನು ಬೈಯುತ್ತಿರುವೆಯಾ? ಹೇಯ್, ಯಾಕೆ ಬೈಯುತ್ತಿರುವೆ ನೀನು ನನ್ನ ಮಗನಿಗೆ?
ಇನ್ನೇನು ಬೈದಂಗೆ ಮುತ್ತು ಕೊಡ್ತಾರ. ಮೂರತ್ತು ಕುಣಿಯಕ್ಕೆ ಹೋಗ್ತೀನಿ ಕುಣಿಯಕ್ಕೆ ಹೋಗ್ತೀನಿ ಅಂತಾರ. ಕುಣಿದ್ರ ಹೆಂಗ? ಹಾ, ಅದ್ರಲ್ಲಿ ಬೇರೆ ಮಮ್ಮಿ ಅಂತಾನೆ, ಮಮ್ಮಿ ಅಂತೆ ಮಮ್ಮಿ. ಏನು ಇಂಗ್ಲೀಷ್ಗೆ ಉಟ್ಬಿಟ್ಟ ನೀನು ಅನ್ನತ್ರ.
ಹೆಂಗೋ ನಮ್ಮ ಅಪ್ಪಯ್ಯ ಬಂತು, ಎಸ್ಕೇಪ್ ಆಡಕ. ಹೆಂಗಿರುವೆ ನೀಲಿ ಅಂತ ತಿನ್ನಕೊಮ ಅಂದನ ಪುರ್ಸಿ, ಓಡೋಯ್ತೀನಿ.
ಅಪ್ಪ ನೋಡಿದ್ರೆ ಒಂದ್ ಕಡೆ ಒಟ್ಟೋರ್ಸು, ಮಗ ನೋಡಿದ್ರೆ ಒಂದ್ ಕಡೆ ಒಟ್ಟೋರಿಸ್ಲಿ. ನನ್ಗಂತೂ ನಿಮ್ಮ ಜೀವನದಾಗ ಸಾಕು ಸಾಕಾಗೋಗ್ಬಿಟ್ಟೈತಿ. ಕುಡುಕ್ ನನ್ನ ಮಗ, ಹುಚ್ಚು ನನ್ನ ಮಗ, ಒಳ್ಳೆ ಹುಚ್ಚುಚ್ಚಾಡ್ದಂಗೆ ಆಡ್ತಾನೆ ನಿನ್ನ ಮಗ. ಈ ವಯಸ್ಸಿಗೆ ಈ ವಯಸ್ಸಿಗೆ ಅಲ್ಲಿ ಇಲ್ಲಿ ಸುತ್ತೋದು, ನಾಟಕ ಮಾಡೋದು, ಏನ್ ಬುದ್ಧಿ ಕಲ್ಸಿಯಪ್ಪ ನಿಮ್ಮ ಮಗಂಗ್ ನೀನು?
ಏಯ್ ಏಯ್, ರೋಡಾಗ ರೋಡಾಗ ನನಗೆ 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 ಹಂಗೆ ಹಿಂಗೆ ಅಂತ ಮಾತಾಡ್ತೀನಿ. ಎಲ್ಲಿ ಲೌಡಿ? ಏಯ್, ನನಗೆ ನನಗೆ ಅಂತೀನಿ, ಐತಿರೋ ನಿನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಕುಡುಕ್ ನನ್ನ ಮಗನ, ಎಷ್ಟು ದಿನ ನಿನ್ ಜೊತೆ ಸಂಸಾರ ಮಾಡ್ಕೊಂಡ್ ಬಂದಿದ್ಕ ಹಿಂಗ ಹೊಡೆಯೋದು ನೀನು? ಅಲ್ಕಡ್ ಸುಳೆ ಮಗನ, ತೆಗಿ ಕೈನ. ಏನಲ್ಲಿ ಅವ ಇದನ್ನ ಎದುರುಗ ಏನು ಕಂಡರೆ ಹುಡುಗನ ಎದುರುಗ ಪಟೀರ್ ನೋಡಿತೀಯ ನನ್ಗೆ? ಇದೆಲ್ಲಪ್ಪ ಹೋದ್ನ ನಮ್ಮ ತಿರ್ಪೆ ತಿರ್ಪೇಶ? ಏನ್ ಹೆಸರಿಟ್ಬಿಟ್ಟು ಬಾವ ಇವನ್ಗ ತಿರ್ಪೇಶ ಅಂತೇಳಿ. ತಿರ್ಪೆ ಎತ್ತದಂಗ ಊರೂರು ಸುತ್ಕೊಂಡು ನಿಂತಿರ್ತಾನ, ಅಪ್ಪಂಗಿಂತ ಹೆಚ್ಚು ಬೊಡ್ಡೆ ಇದ್ದ ಆಯ್ತಾನ ಇವನು.
ಏಯ್ ಲೌಡಿ, ನನಗೆ ನನಗೆ ಬೈತೀನಿ, ಅಪ್ಪಂಗಿಂತ ಹೆಚ್ಚು ಅಂತೀನಿ. ಏಯ್ ಮಚ್ ಬಾಯ್.
ಕೈಗೆ ಇನ್ನೊಂದ್ಸರಿ ಮಾಡಿ ಅಂದ್ರೆ ನೋಡು, ಕೈ ಮುರಿದು ಬಿಡ್ತೀನಿ, ಕಾಲು ನೀವು ಕುನ್ಸ್ಬಿಡ್ತೀನಿ. ಭಾಗ್ಯ ನೋಡಕ್ ಮೆಟ್ಗಾವಳ ಅಂತ ತಿಳ್ಕೊಂಬೋದು, ಮೆಟ್ಟ ಮೆಟ್ಟರಿ ಮೆಟ್ಟ ಮಾಡ್ತೀನಿ ಮಗನ. ಓ, ಏನ್ ಹೊಡಿಯೋದು ನೀನು? ನಿನ್ನ ಹತ್ರ ಕಾಪ್ರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಿರೋ ನನಗೆ ಗೊತ್ತೈತಿ ನಿನಗೆ ಎಷ್ಟು ಕಷ್ಟ ಐತಿ ಅಂತ ಹೇಳಿ. ನನ್ಗೆ ಹೊಡಿಯಕ್ ಬತ್ತಿ ಕೈ ಎತ್ತತಿ ಇಲ್ಲ ಇಲ್ಸ ಯಾಕಲಕ?
ಏಯ್ ಏಯ್, ನನಗೆ ನನಗೆ ಕೈ ಎತ್ತೀನಿ. ಏಯ್, ಮಿಟ್ಟರಿ ಮಟ್ಟ ಕೊಡ್ದು ಬಿಡ್ತೀನಿ ನೋಡು. ಕೈ ಇಳ್ಸೆ ಕೆಳಕ್ಕೆ ಇಳ್ಸೆ.
ಏ ಏನೇಯ ಏನೇ ನೀನು ಮಾತಾಡಕತ್ತಿರೋದು? ಏನೋ ಆಗಿನಿಂದ ಮಾತಾಡಕತ್ತಾನೆ ಅಂತ ನಾಟಕ ಮಾಡ್ತಿ? ಕೈ ನುಲ್ಚಿ ಇಟ್ಬಿಡ್ತೀನಿ ಎತ್ ಕೈಯ. ಓ, ನಿನ್ ಜೊತೆ ಸಂಸಾರ ಮಾಡ್ಕೊಂಡು ನೀಗಿಸ್ಕೊಂಡು ಹೋಗ್ತಿರೋದಲ್ದ ನಿನ್ ಕೈಲಿ ಬಡ್ಸ್ಕೊಂತೀನಿ ಹೊಡ್ಸ್ಕೊಂತೀನಿ ಅಂತ ಹೇಳಿನ. ಇಲ್ಸ ಯಾಕಲಕ, ಇಲ್ಸ್ ಕೆಳಕ ಅಂತ ಹೇಳಿದ್ದು. ನಾಚ್ಕಿಲ್ದವನೆ ದುಡ್ಕೊಂಬಂದ್ ತಂದ್ ಹಾಕಯ್ಯ ಅಂದ್ರ ಮೆಟ್ಟರಿ ಮಟ್ಟಕ್ ನಾಟಕ ಮಾಡ್ತಿ ಊರೂರ್ ಸುತ್ಕೊಂಡು. ಹಾ, ಅವಳು ಇವಳು ಅನ್ಕೊಂಡು ನೋಡ್ಕೊಂಡು ನಾಚ್ಕಿಲ್ದವನೆ. ನಿನ್ಗೆ ನಾನು ಇಟ್ಟು ಮಾಡಿಕ್ತಿರೋದೇ ಹೆಚ್ಚಾಗೈತಿ. ನನ್ನ ಮಗನು ನಾನು ನೋಡ್ಕೊಂಡು ಕೂಲಿ ಮಾಡ್ಕೊಂಡು ಹೆಂಗೋ ಇಟ್ಟು ಉಣ್ಕೊಂಡು ಇಡಿಸ್ಕೊಂಡು ತಿನ್ನಕತ್ತಾನೆ, ನನ್ನ ಮುಂದೆ ನಾಟಕ ಮಾಡಕತ್ತೀಯ. ಇಲ್ಸ ಯಾಕಲಕ ಕಂಡಿ ನಿನ್ನ ನಾಟಕ ಎಲ್ಲ.
ಓಹೋಹೋ, ನಿನಗೇ ಇಷ್ಟು ದರ್ಪ ಬಂದಿತಾವು, ನಿನ್ನನ್ನು ನಾನು ಬಿಡುವೆನೇನೇ? ಏಯ್ ಭಾಗ್ಯ.
ಏಯ್ ಸುಮ್ಮನೆ ಇಲ್ಸ ಯಾಕಲಕ, ಇಲ್ಸ ಅಂತ ಹೇಳಕತ್ತಿಲ್ಲ. ಕೈನ ಕೈ ಹಿಡ್ಕೊಂಡು ನುಚ್ಬಿಡ್ತೀನಿ ನೋಡಿ, ಇಲ್ಸ ಅಂತ ಅಂದಿದ್ದು. ಇದೇನಪ್ಪ ಇವಯ್ಯ, ಕೈ ಹಿಡ್ಕೊಳ್ಳೇ ಇಲ್ಲ, ಹಿಂಗ್ ಬಿದ್ಬಿಟ್ನಾ? ಅಯ್ಯೋ, ಫಸ್ಟಿ ಮಂಚದ ಮೇಲೆ ಮಲಗಿಸು ಮತ್ತು ಎಂತ ಕುಡ್ಕ ನನ್ನ ಮಗನ ಮದುವೆ ಆಗಿನಪ್ಪ. ಕೈಯಾಗ ಶಕ್ತಿ ಇಲ್ದಾರ ಸರಿ ಹೊಡಿತೀನಿ ಅಂತ ಬರ್ತಾನ. ಅಯ್ಯೋ, ನೋಡಿದ್ರ ವೀಕ್ಷಕರ, ನಿಮ್ಮೂರಾಗ ಯಾರು ಇಂಥ ದೊಡ್ಡ ಕುಡುಕ್ ನನ್ನ ಮಕ್ಕ ಗಂಟಿರಿದ್ದಾರ? ಹಾಂ, ನಿಮಗೂ ಇರ್ತಾರ ತಗೊಳ್ರಿ. ಈಗಿನ ಕಾಲದಾಗ ದು ಕುಡಿದಾರ ನನ್ನ ಮಕ್ಳು ಯಾರವ್ರ ನೋಡ್ರಿ ಯಾವ ಥರ ನಾಟಕ ಮಾಡ್ತಾನ ಅಂತೇಳಿ. ಕುಡ್ಕದ್ ಶಕ್ತಿ ಇಲ್ದಾರ ಸರಿ ಬಂದು ನಾಟಕ ಮಾಡ್ಕೊಂಡು ಹೊಡೆಯಕ್ಕೆ ಬರ್ತಾವ. ಇವೇ ಇವುಗಳ ಬುದ್ಧಿ. ಕುಡ್ದು ಬಂದ್ಬಿಡೋದು, ನಾನೇ ರಾಜ ನಾನೇ ಹುಲಿ ಅನ್ನೋ ಥರ ಆಡೋದು. ಹೇ
ನೇರ್ಲೆ ಹಣ್ಣಂತೂ ನೀಲಿ ಹಣ್ಣು ಜಗ್ಗಿ ಬಿಟ್ಟವ. ಯಾರು ಬಂದು ತಿಂದಿರೋ ಥರ ನೋಡ್ಕೋಬೇಕು, ಹುಷಾರಾಗಿ ನೋಡ್ಕೋಬೇಕು. ಯಾರನ್ನಾರು ಕಾವಲ್ಗಿಡ್ಬೇಕು ನಮ್ಮ ತೋಟಕ್ಕೆಲ್ಲ.
ಅಯ್ಯೋ ಮಾಯಪ್ಪ, ಬಪ್ಪ, ಉಣ್ಣಕ್ ತಂದೀನಿ ಬಾ ಮೊದಲು.
ನನ್ನ ಹೆಂಡ್ರಂದ್ರೆ ನನ್ನ ಹೆಂಡ್ರು ಕಣ, ಏನು ಟೈಮ್ ಆಗೋಂಗ ಇಲ್ಲ, ಊಟ ಒತ್ಕೊಂಡ್ ಬಂದ್ಬಿಡ್ತಾಳ. ಹ್ಞೂ, ಬಂದೇ ಇರ್ಲೇ.
ನೀಲಿ ಹಣ್ಣು ಮರದ ಹತ್ರ ನಿಂತ್ಕೊಂಡು ಏನಪ್ಪ ಮಾಡಕತ್ತೀಯಾ? ಬಾ ಬೇಗ ಬೇಗ, ಉಣ್ಣಕ್ ತಂದೀನಿ, ಜೋಳದ ರೊಟ್ಟಿ ತಂದೀನಿ, ಬಾ ಊಟ ಮಾಡುವಂತೆ.
ಹ್ಞೂ, ಬಂದೆ ಸುಕನ್ಯಾ, ಬಂದೆ ಇರೋ, ಕುಂದ್ರ ಅಲ್ಲಿಯೇ ಬಂದೆ.
ಏ ಏ ಏ, ಎಲ್ಲೈತಿ ಮರ, ಎಲ್ಲೈತಿ ಮರ?
ಲೋ ತಿಪ್ಪೇಶ, ನೋಡ್ಲಾ ಎಷ್ಟು ನೇರ್ಲೆ ಹಣ್ಣ್ ಬಿಟ್ಟವ ನೀಲಿ ಹಣ್ಣಂತೇಳಿ. ಕಣ್ಣು ತಂಪಾಗಕತ್ತಾವತ್ತಲ್ಲ. ಹೂ ಕಣ್ಲಾ, ನೋಡ್ಲಾ ಎಷ್ಟು ಜಗ್ಗಿಯವೇ. ಅಯ್ಯೋ, ಬಾಯಲ್ಲಿ ನೀರ್ ಸುರಿಯಕತ್ತಾವ. ಹಾ, ಹೆಂಗಾದ್ರೂ ಮಾಡಿ ಇವನ್ ಕೈಲಿ ಕೆಲ್ಸಮ ಬಾ.
ಏ ಏ, ಏ, ಜಲ್ದಿ ಹೇಳ್ರಿ, ಜಲ್ದಿ ಹೇಳ್ರಿ. ನಾನು ತಿಂದಿಲ್ಲ ನೀಲಿ ಹಣ್ಣು ಅಂದ್ರೆ ಹೆಂಗಿರ್ತಾವಂತೇಳಿ. ನಾನು ತಿನ್ಬೇಕು ತಿನ್ಬೇಕು, ಹೇಳ್ರಿ ಹೇಳ್ರಿ ಹೇಳ್ರಿ. ಎಲ್ಲ ಹಣ್ಣು, ಎಲ್ಲ ಹಣ್ಣು.
ಏ, ಅಲ್ಲಿ ಮೇಲ್ ನೋಡ್ಲಾ ಅಲ್ಬೀರ, ಅಲ್ಲೈತಲ್ಲ ಅವೇ. ಅಲ್ಲಿ ನೀಲಿಲಿಕ್ಕೆ ಕಣ್ಣಂಗಿಲ್ಲ, ಅವೇ ನೀಲಿ ಹಣ್ಣು.
ಏಯ್ ಏಯ್, ಇವ ನೀಲಿ ಹಣ್ಣು, ಇವ ನೀಲಿ ಹಣ್ಣು. ಅಯ್ಯೋ, ಎಷ್ಟು ಚಂದವೇ ಇದು, ಹೆಂಗ ತಿನ್ನೋದು?
ಏ, ನೀನು ಫಸ್ಟ್ ಕಿತ್ಕೊಡ್ಲಾ ಅಲ್ಬೀರ, ಹೇಳ್ತೀವಿ. ಆಮ್ಯಾಗ ತಿನ್ನಮ್ಮ ಎಲ್ಲಾರು.
ಹ್ಞೂ, ಕಿತ್ಕೊಡ್ತೀನಿ ಕಿತ್ಕೊಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.